So hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಆಗಿದೆ. ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಗ್ರಾಸರೀಸ್ ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಎಲ್ಲ ತೊಗೊಂಡು ಬರೋದಕ್ಕೆ. ಏನಕ್ಕಪ್ಪ ಅಂತಂದರೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಕೂಡ ಬರ್ತಾ ಇದ್ದಾರೆ, ರಿಲೇಟಿವ್ಸ್. ಯಾರು ಅಂತಂದರೆ ನಮ್ಮ ಅಕ್ಕ ಬಾವ ಊರಿಂದ ಬರ್ತಾ ಇದ್ದಾರೆ. ಅಕ್ಕ ಬಾವ ಅವ್ರ ಮಕ್ಕಳು, ಅಂದರೆ ಸುನೀಲ್ ಅವರ ಅಣ್ಣ ಅತ್ತಿಗೆ ಅವ್ರ ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ. After a long time, three four months back ಅವರು ನಮ್ಮ ಮನೆಗೆ ಬಂದಿದ್ದು, ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ. ಆ್ಯಂಡ್ ಇವಾಗ ಬರ್ತಾ ಇದ್ದಾರೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಅವ್ರು ಬಂದಮೇಲೆ ಅವರನ್ನು ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಕೆಂಪಯಾಗಿ ಕುಂಟೆಯಾಗಿ ಕುಣಮ.
ಉಲ್ಟಾ ಉಲ್ಟಾ ಕರೆಕ್ಟಾಗಿ.
ಹಾಯ್, ಹಲೋ, ನಮಸ್ಕಾರ. I am Shailu Sunil Sen.
ಇದೊಂದು ಚೆನ್ನಾಗಿ ಹೇಳ್ತಾನೆ.
ಎಲ್ಲರಿಗೂ ಸರ್ಪ್ರೈಸ್ ಮಾಡಿ.
Happy Sunday.
Happy Sunday.
Sub surprise ಮಾಡಿ ಅಲ್ಲ, ಸಬ್ಸ್ಕ್ರೈಬ್ ಆಗಿ ಕಣೋ, ನನಗೆ ಬರ್ತದೆ.
Surprise ಸರ್ಪ್ರೈಸ್ ಆಗಿ ಯೂಟ್ಯೂಬ್ದು ನಮ್ಮದು ಫೋಟೋ ಎಲ್ಲ ನೋಡಿ.
ಹಾಂ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅನ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ.
ಹ್ಞೂ, ಎಲ್ಲರೂ ಸರ್ಪ್ರೈಸ್ ಆಗಿ. ನಮ್ಮ ಬುಜ್ಜಿ ನೋಡಿ ಎಲ್ಲ ಸರ್ಪ್ರೈಸ್ ಆಗಿ. ಆಯಿತಾ ಫ್ರೆಂಡ್ಸ್? ಹೆಂಗೆ ನಮ್ಮ ಬುಜ್ಜಿ ಇದ್ದ ಅಂದರೆ ಹಿಂಗೆ ಎಂಟರ್ಟೈನು ವಿಡಿಯೋದಲ್ಲಿ. ಸೊ ಬನ್ನಿ ಇವಾಗ ಹೋಗೋಣ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೆಲ್ಲಿ ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತೀನಿ. Let's go. ನಾವು ನಾನ್ ವೆಜ್ ಎಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಅವರು ಮನೆಗೇ ಬಂದು ಆರಾಮಾಗಿದ್ದರು. ಸೊ ಅಂದರೆ ನಮ್ಮ ಮನೆಗೆ ಬಂದಿದ್ದಾರೆ ನಮ್ಮ ಅಕ್ಕ ಭಾವ ಎಲ್ಲರೂ ಅಲ್ವಾ. ನಮ್ಮ ಭಾವಂಗೆ ಹುಷಾರಿಲ್ಲದೆ ಇದ್ದಾಗೆಲ್ಲ ಹಾಗಾಗಿ ಮನೆ ನೋಡಿರೋದ್ರಿಂದ ನಾವು ಬರೋದು ಒಂದು ಟೂ ಮಿನಿಟ್ಸ್ ಲೇಟ್ ಆಯಿತು, ಅವರೇ ಬಂದಿದ್ದರು ಅಷ್ಟರಲ್ಲಿ. ನಮ್ಮ ಅಕ್ಕ ಆಗಿರ್ಬೋದು, ರಕ್ಷು ಆಗಿರ್ಬೋದು, ಯಾವಾಗಲೂ ನಮ್ಮ ಮನೆಗೆ ಬಂದರು ಏನಾದರೂ ಒಂದು ಕೆಲಸ ಮಾಡಲೇಬೇಕು. ನಾವು ಮಾಡ್ತೀವಿ ಬಿಡಿ ಅಂತಂದರು, ಇಲ್ಲ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂದ್ಕೊಂಡು ಎಲ್ಲದರಲ್ಲೂ ಹೆಲ್ಪ್ ಮಾಡಿಕೊಟ್ಬಿಡ್ತಾರೆ. ಇವಾಗ ಅಡುಗೆಗೆಲ್ಲ ಮಮ್ಮಿ ರೆಡಿ ಮಾಡ್ಕೋತಾ ಇದ್ರು, ಅವರು ಕೂತ್ಕೊಂಡು ಸೊಪ್ಪೆಲ್ಲ ಬ ಸೋರಿಸ್ತಾ ಇದ್ದಾರೆ. ಬಿಡಿಸೋದು, ಕಾಯಿ ತುರ್ಕೊಳ್ಳೋದು ಎಲ್ಲನೂ ಮಾಡಿಕೊಡ್ತಾರೆ. ಬಟ್ ಈ ಥರ ಆ ನೇಚರ್ ಎಲ್ರಿಗೂ ಬರಲ್ಲ ನಿಜವಾಗ್ಲೂ. ಬೇರೆಯವ್ರ ಮನೆಗೆ ಹೋದ್ವಿ ಅಂತಂದರೆ ನಮ್ಮ ಪಾಡಿಗೆ ನಾವು ಇರ್ತೀವಿ, ಬಂದಿದ್ದೀವಿ, ಮಾತಾಡಿಸ್ತೀವಿ, ಯೋಗಕ್ಷೇಮ ವಿಚಾರಿಸ್ದ್ವಾ ಹೋದ್ವಾ ಹಂಗಿರ್ತಾರೆ. ಬಟ್ ಇವರಂತೂ ನಮ್ಮ ವಿಷಯದಲ್ಲಿ ಯಾವತ್ತೂ ಚೇಂಜ್ ಆಗಿಲ್ಲ. ಹೆಂಗಿದ್ರು ಹಾಗೆ ಇದ್ದಾರೆ. ಮಾತು ಕತೆ, ಅವ್ರು ನಮ್ಮನ್ನು ನಡ್ಸ್ಕೊಳ್ಳೋ ರೀತಿ ಆ್ಯಂಡ್ ನಾವು ಅವ್ರನ್ನ ಟ್ರೀಟ್ ಮಾಡೋ ರೀತಿ ಎಲ್ಲದರಲ್ಲೂ ಏನೋ ಒಂಥರ ಅವ್ರದ್ದು ಆ ಇನ್ನೋಸೆನ್ಸ್ ಅನ್ ಅದು ಹಾಗೆ ಇದೆ ಯಾವಾಗ್ಲೂ. ಅವ್ರ ಮಕ್ಕಳಾಗಿರ್ಬೋದು ಆ್ಯಂಡ್ ಇವರಾಗಿರ್ಬೋದು. ಹಾಗಾಗಿ ನನಗೂ ಇವರೆಲ್ಲರೂ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ನಮ್ಮ ಬುಜ್ಜಿಗೂ ಕೂಡ ಅವರ ದೊಡ್ಡಪ್ಪ, ದೊಡ್ಡಮ್ಮ, ಅಕ್ಕ, ಅಣ್ಣ ಎಲ್ಲರೂ ಅಂದರೆ ಅವ್ನಿಗೆ ಸಿಕ್ಕಾಪಟ್ಟೆನೇ ಇಷ್ಟ. ಹಾಗಾಗಿ ನಾವು ಬ್ಯುಸಿ ಇದ್ದಾಗಂತೂ ಬರಬೇಡಿ ಅಂತ ನಾವೇ ಹೇಳ್ತೀವಿ. ಯಾಕಂತಂದರೆ ನಾವು ನೆನ್ನೆನೇ ಕರೆದಿದ್ದೆ, ಶನಿವಾರ ಬನ್ನಿ, ಹೆಂಗೂ ದರ್ಶಿಗೂ ರಜಾ ಇದೆ ಟೆಂತು, ಬನ್ನಿ ಅಂತ ಹೇಳಿದ್ದೆ, ಒಂದಿನ ಇದ್ದು ಆಮೇಲೆ ಹೋದ್ರಾಯ್ತು ಅಂತ. ಆದರೆ ಅವ್ರಿಗೂ ಅಲ್ಲಿ ಅವರ ಜಮೀನಲ್ಲೆಲ್ಲ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಸಂಡೇ ಬೆಳಗ್ಗೆ ಒಂದು ಬಂದರು. ಲೆವೆನ್ ಟ್ವೆಂಟಿ ಅಷ್ಟರಲ್ಲೆಲ್ಲ ಮನೆ ರೀಚ್ ಆದರು. ಅವರು ರಿಟರ್ನ್ ಈವ್ನಿಂಗ್ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಸರಿ, ಇಲ್ಲ ಉಳ್ಕೊಂಡು ನಾಳೆ ಹೋಗಿ ಅಂತ ನಾನು ಹೇಳಿದೆ. ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ವೀಡಿಯೋ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೋತಾ ಇದ್ದೆ. ನಾನು ಏನೇ ವೀಡಿಯೋ ಮಾಡಲಿ, ಅವರು ಮಾತಾಡ್ತಾ ಇರೋದು ಮಾಡಲಿ, ಕೂತಿರೋದು ಮಾಡಲಿ, ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ. ಅವರು ಮಾಡು ಮಾಡು ಅಂತಾರೆ. ಆ್ಯಂಡ್ ನಾವು ಮೈಸೂರಲ್ಲಿ ಇರ್ತೀವಿ, ಅವರೆಲ್ಲ ಅಲ್ಲಿದ್ದಾರೆ. ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ಹಾಗಾಗಿ ವೀಡಿಯೋಸ್ ನೋಡಿ ನೋಡಿನೇ ಎಲ್ಲ ಹೇಳ್ತಿರ್ತಾರೆ, ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ, ಬುಜ್ಜಿ ಹೆಂಗೆಲ್ಲ ಮಾಡ್ದ, ಆ್ಯಕ್ಟಿಂಗ್ ಮಾಡ್ದ ಅಂದ್ಕೊಂಡು. ಸೊ ಅವರು ನೋಡಿ ಖುಷಿ ಪಡ್ತಾರೆ. ಬೇರೆಯವ್ರ ಥರ ನೋಡಿ ಅಯ್ಯೋ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಆ ಥರ ಎಲ್ಲ ನೋಡಿ ಖುಷಿ ಪಡ್ತಾರೆ. ಏನೋ ಒಂದು ಮಾಡಿದ್ದಾರೆ, ಅದರಲ್ಲಿ ನಾವು ಅಪ್ರಿಷಿಯೇಟ್ ಮಾಡೋಣ ಅನ್ನೋ ಥರ ಗುಣ ಇವ್ರದ್ದು. ಸೊ ಇವಾಗ ನಾನು ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಅವರು ಎಲ್ಲ ಮಸಾಲೆಗೆ ರೆಡಿ ಮಾಡ್ತಾಯಿದ್ರು. ನಾನಿಲ್ಲಿ ಮಟನ್ ತಲೆಕಾಲು ಏನಿತ್ತು ಅಲ್ವ ಅದನ್ನು ಸುಣ್ಸೋಕಿಡ್ತಾಯಿದ್ವಿ. ನಮ್ಮ ಅಕ್ಕ ಇದು ತಿನ್ನಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಚಿಕನ್ನ ತಂದಿದ್ವಿ. ಚಿಕನ್ ಕಬಾಬ್ ಮಾಡಿ ಸ್ವಲ್ಪ ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನನ್ನಿಂದ ಎಷ್ಟಾಗುತ್ತೋ ಅಷ್ಟನ್ನು ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಮಮ್ಮಿ ಅಕ್ಕ ಎಲ್ಲರೂ ಕಂಪ್ಲೀಟ್ ಮಸಾಲೆಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿಕೊಡ್ತಾಯಿದ್ರು. ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ. ಅವರು ಬೇಡ ಬಾ, ನಿನ್ಗೆ ಸುಸ್ತಾಗುತ್ತೆ, ಹೊರಗಡೆ ಎಲ್ಲ ಹೋಗಿ ಬಂದಿರ್ತೀಯ ಅಂತ ಹೇಳ್ತಾಯಿದ್ರು ನಮ್ಮ ಅಕ್ಕ. ಇಲ್ಲ ಅಕ್ಕ, ಬುಜ್ಜಿ ಇದರಲ್ಲಂತೂ ಕಂಪ್ಲೀಟಾಗಿ ನನ್ನ ನೋಡಿದರು, ನಾನು ಹೆಂಗೆ ಅವಸ್ಥೆ ಆಗಿದ್ದೆ, ವಾಕೆಲ್ಲ ಅಂದರೆ ವಾಕ್ಸು ಕಷ್ಟ ಪಟ್ಕೊಂಡು ಮಾಡ್ತಿದ್ದೆ, ಇನ್ನು ಏನು ಕೆಲಸನೂ ಮಾಡ್ತಿರ್ಲಿಲ್ಲ. ಸೊ ಈ ಸಲ ಏನಿಲ್ಲ ಅಕ್ಕ, ನಾರ್ಮಲಾಗೇ ಇದ್ದೀನಿ ನಾನು ಅಂತೆಲ್ಲ ಮಾತಾಡಿಕೊಂಡು ನಾನು ಕೆಲಸ ಮಾಡ್ತಾಯಿದ್ರೆ ಅವರು ಇಲ್ಲ ಬಾ ಆಯಿತು ಕೂತ್ಕೋ, ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತಾಯಿದ್ರು ನನಗೆ. ಬಟ್ ನಾನು ಬುಜ್ಜಿ ಮತ್ತು ಇವಾಗಿನ ಸೆಕೆಂಡ್ ಪ್ರೆಗ್ನೆನ್ಸಿ ಎಲ್ಲ ಕಂಪೇರ್ ಮಾಡಿದ್ರೆ ನಾನು ಆರಾಮಾಗೇ ಇದ್ದೀನಿ. ಸೊ ಫಸ್ಟಿಗೆ ಕಬಾಬ್ ಆಯಿತು. ಕಬಾಬೆಲ್ಲ ಆದಮೇಲೆ ಅವರಿಗೆಲ್ಲ ಸರ್ವ್ ಮಾಡಿಬಿಡೋಣ, ಆಮೇಲೆ ಹೆಂಗಿದ್ರು ಊಟ ಲೇಟಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಫಸ್ಟು ಕಬಾಬೆಲ್ಲ ಸರ್ವ್ ಮಾಡ್ತಾಯಿದ್ದೀವಿ. ಸಖತ್ ಟೇಸ್ಟಿಯಾಗಿ ಬಂದಿತ್ತು ಕಬಾಬ್. ಇನ್ನು ಎಲ್ಲರೂ ಊಟ ಎಲ್ಲ ಮಾಡಿದ್ರು. ಊರಿಂದ ಅಪ್ಪ ಕೂಡ ಬಂದರು. ಅಕ್ಕ ಅವರೆಲ್ಲ ಮೂರುವರೆ ನಾಲ್ಕು ಗಂಟೆ ಆಯಿತು ಹೊರಡ್ತಾಯಿದ್ರು. ಊರಿಂದ ನನಗೋಸ್ಕರ ಚಕ್ಲಿ ಎಲ್ಲ ಮಾಡ್ಕೊಂಡು ಬಂದರು. ನಮ್ಮ ಊರಿಂದ ಅಂದರೆ ಹಳ್ಳಿಯಿಂದ ಬರ್ತಾ ಇದ್ದಾರೆ ಏನಾದರೂ ಪ್ರೆಗ್ನೆಂಟ್ನ ನೋಡೋಕ್ಕೆ ಅಂತಂದರೆ ಹಣ್ಣು ತೊಗೊಂಡು ಬರೋದಾಗಿರೋದು, ಇಲ್ಲ ಅವರೇ ಮನೇಲಿ ಏನಾದರೂ ಮಾಡ್ಕೊಂಡು ಬರೋದಾಗಿರ್ಬೋದು. ಅದು ಸಂಪ್ರದಾಯ ಹಾಗೇನೆ ಇದೆ. ಅದ್ರ ಜೊತೆ ಹುರುಳಿಕಾಯಿ, ಶುಂಠಿ, ಅರಿಶಿನ ಎಲ್ಲನೂ ತೊಗೊಂಡು ಬರ್ತಾರೆ. ಈ ಈ ಒಂದು ಸಲ ಅಂತ ಏನಲ್ಲ, ಪ್ರತಿ ಸಲನೂ ಅಷ್ಟೇ ಅವರು ನಮ್ಮ ಮನೆಗೆ ಬರಬೇಕಾದ್ರೆ ಊರಿಂದ ಕರ್ಬೇವಿನ ಸೊಪ್ಪು ಇಲ್ಲ ಶುಂಠಿ, ಹುರುಳಿಕಾಯಿ ಇದೆಲ್ಲ ಮಿಸ್ ಮಾಡ್ದೇ ತೊಗೊಂಡು ಬರ್ತಾರೆ. ಯಾಕಂತಂದರೆ ನಾವಿಲ್ಲಿ ಎಲ್ಲನೂ ಕೊಂಡ್ಕೊಂಡೇ ತಗೋಬೇಕು ಅಂತ ಅವರಿಗೂ ಗೊತ್ತು. ಸೊ ಯಾಕೆ ನಮ್ಮ ಊರಲ್ಲೆಲ್ಲ ಇದನ್ನೆಲ್ಲ ಬೆಳಿತೀವಿ, ಹಾಗಾಗಿ ಇದನ್ನೆಲ್ಲ ತೊಗೊಂಡು ಬರ್ತಾರೆ. ನನಗೋಸ್ಕರ ಚಕ್ಲಿ ಎಲ್ಲ ಮಾಡ್ಕೊಂಡು ಬಂದಿದ್ರು, ಸಖತ್ ಟೇಸ್ಟಿಯಾಗಿತ್ತು. ಆ ಬ್ಲ್ಯಾಕ್ ಕವರ್ ತುಂಬ ಚಕ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಪಾಪ ನೈಟ್ ಪೂರ್ ಅಂದರೆ ನೈಟು ನಾಳೆ ಹೋಗ್ಬೇಕು ಊರಿಗೆ ಅಂತ ಅಂದ್ಬಿಟ್ಟು ಅವ್ರ ಕೆಲಸದ ನಡುವೆ ಚಕ್ಲಿ ಎಲ್ಲ ಮಾಡಿಕೊಂಡು ತಗೊಂಡು ಬಂದಿರೋದು ನನಗೆ ಖುಷಿ ಆಯಿತು. ಸೊ ಏನೋ ಒಂಥರ ಈ ಬಾಂಡಿಂಗ್ ಹೀಗೆ ಇರಲಿ ಯಾವಾಗ್ಲೂ. ಇವಾಗ ಅವ್ರು ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ರು. ನಾನು ಕೂಡ ಆಟೋ ಬುಕ್ ಮಾಡಿದೆ. ಅವ್ರು ನಾಲ್ಕು ಜನ ಬಂದಿದ್ದು ನನಗೆ ಖುಷಿ ಆಯಿತು. ಇವಾಗ ಹೊರಡ್ತಾ ಇದ್ದಾರೆ. ನಾನು ಉಳ್ಕೊಳ್ಳಿ ಅಂತಂದೆ. ಇಲ್ಲ, ಒಂದು ಸ್ವಲ್ಪ ದಿನ ಬಿಟ್ಟು ಕಳಿಸ್ತೀನಿ ಮಕ್ಕಳನ್ನ ಅಂತ ಅಂದರು. ದರ್ಶುಗೆ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಅಂತ ಅಂದರು.
ಬರ್ತೀವಿ ಸಲ.
ಹುಷಾರು ಖುಷಿ, ಈ ಕಡೆ ಬಾ.
ಆ ಕಡೆಯಿಂದ ಬರ. O T P.
Three four one eight. ಬುಜ್ಜಿ, ಈ ಕಡೆ ಬಾ, ಈ ಕಡೆ ಬಾ ಬುಜ್ಜಿ.
ಬಾಯ್.
ಹಾ ಮಹೇಶಣ್ಣ ಹುಷಾರು, ದರ್ಶು ಹುಷಾರು. ಹಾಂ ಆಯ್ತು, ಹಾಂ ಸರಿ, ಹುಷಾರಾಗಿ ಹೋಗಿ. ಆಯ್ತು. ನೈಂಟಿ ಫೈವ್, ತೊಂಬತ್ತೈದು.
ಸರಿ.
ಸೊ ಇವಾಗ ಹೊರಡ್ತಾ ಇದ್ರು, ನನಗೂ ಬೇಜಾರಾಯ್ತಾ ಇತ್ತು. ಅವಾಗಿಂದ ಇದ್ದರು, ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ಮನೆಗೆ ಬಂದು ಯಾರಾದರೂ ರಿಟರ್ನ್ ಹೋಗ್ತಿದ್ದಾರೆ ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ಕೆಲಸ ಎಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಕವರೆಲ್ಲ ಎತ್ತಿಡ್ತಾ ಇದ್ದೆ ಅಲ್ವಾ, ಹಾಗೆ ತೋರಿಸ್ದೆ. ಅರಿಶಿನ ಅಂದರೆ ಅರ್ಶಿಣದ ಕೊಂಬು. ನಮ್ಮ ಕಡೆ ಎಲ್ಲ ಅರಿಶಿನ ಜಾಸ್ತಿ ಬೆಳಿತೀವಿ. ಅರಿಶಿನ ಎಲ್ಲ ಬೇಯಿಸಿ ಪಾಲಿಷ್ ಕೊಡಿಸಿದ್ನ ಒಣಗಿಸಿ ಪಾಲಿಷ್ ಎಲ್ಲ ಕೊಡ್ತಾರಲ್ಲ, ಆ ಅರಿಶಿನ ತಂದಿದ್ರು. ನಾವು ಇದನ್ನು ಅರಿಶಿನ ಪೌಡರ್ ಮಾಡಿಸ್ಕೋಬೋದು. ಮತ್ತು ಶುಂಠಿ ತಂದಿದ್ದಾರೆ, ಈರುಳ್ಳಿಕಾಯಿ ಈರುಳ್ಳಿಕಾಯಿ ಉಪ್ಪಿನಕಾಯಿ ನಾವು ಜಾಸ್ತಿ ತಿಂತೀವಿ ಅಲ್ವಾ, ಹಾಗಾಗಿ ಅಕ್ಕ ಅವ್ರ ಮನೇಲೇ ಮರದಲ್ಲಿ ಬೆಳೆದಿರೋ ಈರುಳ್ಳಿಕಾಯಿನೆಲ್ಲ ತಂದಿದ್ರು. ಹಣ್ಣುಗಳು ಮತ್ತು ನನಗೋಸ್ಕರ ಚಕ್ಲಿ ಎಲ್ಲನೂ ಮಾಡ್ಕೊಂಡು ಬಂದಿದ್ದು ನನಗೇನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು. ಸಖತ್ತಾಗಿ ಮಾಡ್ತಾರೆ ನಿಜವಾಗ್ಲೂ ಅವರು. ಒಬ್ಬಟ್ಟು ಚಕ್ಲಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಹೋಮ್ ಮೇಡ್ ಅಲ್ವಾ, ತಿನ್ಬೋದು ಆರಾಮಾಗಿ, ಎಷ್ಟು ಬೇಕಾದ್ರೂ ತಿನ್ಬೋದು, ಚಿಂತೆ ಇಲ್ದೇ. ಹಾಗಾಗಿ ಇಷ್ಟೆಲ್ಲ ತೊಗೊಂಡು ಬಂದರು. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ.
ಮುಂಚೆ ಕಂಪಲ್ಸರಿ ಹೇರ್ ಆಯಿಲ್ ಅಪ್ಲೈ ಮಾಡ್ತೀನಿ. ಅಂದರೆ ವೀಕ್ಲಿ ತ್ರೀ ಟೈಮ್ಸ್ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡೇ ಮಾಡ್ತೀನಿ. ಮಮ್ಮಿ ಅಂತೂ ಒಂದು ಎರಡು ಸಲ ವೀಕ್ಲಿ ಟೂ ಟೈಮ್ಸ್ ಆದರೂ ಮಸಾಜ್ ಮಾಡ್ತಾರೆ. ಇನ್ನು ನಾರ್ಮಲ್ ನಾನು ಅಪ್ಲೈ ಮಾಡ್ಕೋತೀನಿ. ನನಗೆ ಹೇರ್ ಆಯಿಲ್ ಅಪ್ಲೈ ಮಾಡಲಿಲ್ಲ ಅಂದರೆ ಫುಲ್ಲು ಬಾಡಿ ಟೆಂಪ್ರೇಚರ್ಗೆ ಕಣ್ಣೆಲ್ಲ ಉರಿ ಬಂದುಬಿಡುತ್ತೆ, ಒಂಥರ ಫೀಲ್ ಆಗ್ತಾ ಇರುತ್ತೆ. ಹೇರ್ ಆಯಿಲ್ ಹಾಕೋದ್ರಿಂದ ಸ್ವಲ್ಪ ಕೂಲ್ ಅನ್ನೋ ಥರ ಫೀಲ್ ಆಗುತ್ತೆ. ಅದು ಇದು ಹೋಮ್ ಮೇಡ್ ಹೇರ್ ಆಯಿಲ್ ಅಲ್ವಾ, ಸ್ವಲ್ಪ ಬೆನಿಫಿಟ್ ಜಾಸ್ತಿನೇ ಇದೆ. ಹಾಗಾಗಿ ಇವಾಗ ಹೇರ್ ಆಯಿಲ್ನ ಅಪ್ಲೈ ಮಾಡಿ ಒಂದು ಒಳ್ಳೆ ಮಸಾಜ್ ಮಾಡಿ ಆಮೇಲೆ ಮಲ್ಕೋಬೇಕು. ನಾಳೆ ಹೆಂಗಿದ್ರು ಹೇರ್ ವಾಶ್ ಮಾಡೇ ಮಾಡ್ತೀನಿ, ಆರಾಮಾಗಿ ಮಾಡೋದ ಅಂತ ಅಂದ್ಬಿಟ್ಟು ನಾನೇ ಮಸಾಜ್ ಹಿಂಗೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನಾವು ರೂಟ್ಗೆ ಹಾಕೋದು ತುಂಬಾ ಇಂಪಾರ್ಟೆಂಟ್ ಹೇರ್ಗಿಂತ. ಸೊ ನಮ್ಮ ಮಮ್ಮಿ ಅದ್ರ ಚೆನ್ನಾಗಿ ಹಾಕಿ ಹಾಕಿ ಮಸಾಜ್ ಮಾಡಿ ಇದು ಮಾಡಿಬಿಡ್ತಾರೆ. ಸೊ ನಾನು ನನಗೆ ಎಷ್ಟು ಬೇಕು ಅಷ್ಟು ಆ ಥರ ಕಂಫರ್ಟೇಬಲಲ್ಲಿ ಮಾಡಿಕೊಂಡು ಹೇರ್ ಆಯಿಲ್ನ ಅಪ್ಲೈ ಮಾಡ್ತೀನಿ, ಮಿಸ್ ಮಾಡಲ್ಲ. ನಾನು ಮೊದಲೆಲ್ಲ ಹೇರ್ ಆಯಿಲು ವೀಕ್ಲಿ ಒನ್ ಟೈಮೂ ಹಾಕ್ತಾ ಇರಲಿಲ್ಲ, ಬಟ್ ಇವಾಗ ವೀಕ್ಲಿ ತ್ರೀ ಟೈಮ್ ಆದ್ರೂ ಮಿಸ್ ಮಾಡದೆ ಹಾಕ್ತೀನಿ. ಹೇರ್ ಆಯಿಲ್ ಚೆನ್ನಾಗಿ ಹಾಕಬೇಕು. ಅದು ಈ ಬಿಸಿಲಲ್ಲಿ ನಮಗೆ ಗೊತ್ತಾಗುತ್ತೆ, ಹೇರ್ ಆಯಿಲ್ ಹಾಕ್ಲಿಲ್ಲ ಅಂತಂದರೆ ಬಾಡಿ ಹೀಟು ಹೆಂಗಿರುತ್ತೆ, ಅದು ಮೆಡಿಸನ್ ಎಲ್ಲ ತಗೋತೀವಿ ಅಂತಂದರೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನನಗೆ ನೀರು, ಈ ಹೇರ್ ಆಯಿಲು ಎಲ್ಲ ಇಲ್ಲ ಅಂತಂದರೆ ನಿಜವಾಗ್ಲೂ ಆಗಲ್ಲ, ಮಜ್ಜಿಗೆ ಎಲ್ಲ ಇಲ್ಲ ಅಂದರೆ. ಆ್ಯಂಡ್ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.